ಬೇಕೇ ಬೇಕು.
ಕಲ್ಕತ್ತಾ ಸರ್ಕಾರಿ ಆಸ್ಪತ್ರೆಯ ವೈದ್ಯಕೀಯ ವಿದ್ಯಾರ್ಥಿನಿಯ ಮೇಲೆ ಅತ್ಯಾಚಾರ, ಕೊಲೆ ಮಾಡಿರುವವರ ವಿರುದ್ಧ ಸಂಕೇಶ್ವರ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಪ್ರತಿಭಟನೆಯನ್ನ ಮಾಡಲಾಯಿತು. ಈ ಪ್ರತಿಭಟನೆಯಲ್ಲಿ ಸಂಕೇಶ್ವರದ ಎಲ್ಲ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿ ಮತ್ತು ಮೆಡಿಕಲ್ ಶಾಪ್ ಸಿಬ್ಬಂದಿ, ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಅತ್ಯಾಚಾರಿಗೆ ಶಿಕ್ಷೆ ಆಗುವಂತೆ doctor Dodmani, doctor Vikas Patil, doctor J N Karjagi ಅವರು ಮಾತನಾಡಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ಕೊಡಲಾಯಿತು.
ಸ್ವಲ್ಪ ಆಯಾಸ ಬಂದಾಗ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೆ ಹೋದಂಥ ಒಂದು ಸೆಮಿನಾರ್ ಹಾಲ್ನಲ್ಲಿ ಡಾಕ್ಟರ್ ಮೌಮಿತಾ ಮೂವತ್ತೊಂದು ವರ್ಷದ ಮಹಿಳೆಯ ಮೇಲೆ ಸಾಮೂಹಿಕವಾದ ಒಂದು ಬಲಾತ್ಕಾರವಾಗ್ತದೆ. ಇದು ನಮ್ಮ ಭಾರತ ದೇಶದಲ್ಲಿರುವ ಇವತ್ತಿನ ಪರಿಸ್ಥಿತಿ. ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಕೇಂದ್ರ ಸರ್ಕಾರವಾಗಿರಲಿ, ಇಂಥ ಒಂದು ಘಟನೆಗಳನ್ನ ಅಷ್ಟ ಸಹಜವಾಗಿ ನೋಡ್ತಾ ಇರೋದು ಒಂದು ಖಂಡನೀಯ. ಇವತ್ತು ನಮ್ಮ ಭಾರತ ದೇಶದ ಹೆಣ್ಣುಮಗಳಂತಂದರೆ ಭಾರತಕ್ಕೆ ಭಾರತೀಯ ಅಂತ ಒಂದು ತಾಯಿಯ ಹುದ್ದೆಯನ್ನು ಭಾರತೀಯರಿಗೆ ನೀಡುವಂಥ ಒಂದು ಪರಿಸ್ಥಿತಿ ಇದ್ದಾಗ ಕೂಡ ಭಾರತೀಯರ ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವಂಥ ದೌರ್ಜನ್ಯವನ್ನು ನಾವು ಇವತ್ತು ಸಂಕೇಶ್ವರದ ಸಮಸ್ತ ವೈದ್ಯಕೀಯ ಮತ್ತು ಪ್ಯಾರಾಮೆಡಿಕಲ್, ಫಾರ್ಮಸಿ ಎಲ್ಲ ಡಾಕ್ಟರ್ಸ್ಗಳು ಕೂಡ ಮತ್ತು ಇನ್ನುಳಿದ ನಮ್ಮ ಸಮಾಜದ ಎಲ್ಲ ಗೌರವಾನ್ವಿತ ಜ- ವ್ಯಕ್ತಿಗಳು ಕೂಡ ಇವತ್ತು ನಾವು ಒಂದು ದಿನದಗೋಸ್ಕರ ಇವತ್ತು ಸಂಕೇಶ್ವರದಲ್ಲಿ ನಾವು ವೈದ್ಯಕೀಯ ಸೇವೆಯನ್ನು ಸ್ಥಗಿತಗೊಳಿಸ್ತಾ ಇದ್ದೇವೆ. ಇನ್ನು ಮುಂದಾದರೂ ಕೂಡ ನಮ್ಮ ಸರ್ಕಾರಗಳು ಎಚ್ಚೆತ್ತು ಪ್ರತಿಯೊಂದರಲ್ಲಿ, ನಮ್ಮ ದೇಶದ ಒಂದು ದುರ್ದೈವ ಅಂತಂದರೆ ಪ್ರತಿಯೊಂದರಲ್ಲಿ ರಾಜಕೀಯ ಬರ್ತದೆ. ಯಾವುದೇ ಒಂದು ದುರ್ಘಟನೆ, ಈ ಒಂದು ರೇಪ್ ಕೇಸ್ ಆದಾಗ ಕೂಡ ಅದರಲ್ಲಿ ಕೂಡ ಒಂದು ಏನು ಬರ್ತದೆ ಅಂತಂದರೆ ಪಕ್ಷ ಬರ್ತದೆ. ಪಕ್ಷವನ್ನು ಹಿಂದಿಟ್ಟು ನಾವು ಇವತ್ತು ಹೋರಾಡ ಹೋರಾಡಬೇಕಾಗಿದೆ ನಮ್ಮ ಹೆಣ್ಣು ಮಕ್ಕಳ ಸಂಬಂಧ, ಅವರ ಗೌರವ ಸಂಬಂಧ. ಅದಕ್ಕೆ ನಮ್ಮ ಎಲ್ಲ ವೈದ್ಯಕೀಯ ಪರವಾಗಿ ನಾವು ಇವತ್ತು ಖಂಡಿಸ್ತೇವೆ ಈ ಒಂದು ನ್ಯಾಯವನ್ನು. ಆ, ಸರ್ ಹೇಳಿದ ಹಾಗೆ ಅವರಿಗೆ ಜೀವಾವಧಿ ಶಿಕ್ಷೆ ಅಥವಾ ಮರಣ ಶಿಕ್ಷೆ ಆಗಲಿ ಅಂತ ನಾವು ಎಲ್ಲರೂ ಇವತ್ತು ಖಂಡಿಸ್ತೇವೆ.
ಈ ಏನು ಸ್ಟ್ರೈಕ್ ಮಾಡ್ತಾ ಇದ್ರಲ್ಲ, ಡಾಕ್ಟರ್ಸ್ ಇದ್ರಲ್ಲ, ಅವ್ರನ್ನೆಲ್ಲ ಹೊಡೆದಿದ್ದಾರೆ. ಆಮೇಲೆ ಎಲ್ಲೆಲ್ಲಿ ಅವ್ರ ಕ್ಯಾಶುಯಾಲಿಟಿ ಇರ್ಬೋದು, ಅಲ್ಲೆಲ್ಲೆಲ್ಲಿ ಕ್ರೈಮ್ ಸೀನ್ ಇದೆ ಅಲ್ಲೆಲ್ಲ ಹೊಡೆದಿದ್ದಾರೆ. ಅಂದರೆ ಅವ್ರು ಸಾಧ್ಯ ಆದ ಮಸ್ತಿ ಅದ್ರ ಮಟ್ಟಿಗೆ ಆ ಏನೇನು ಎವಿಡೆನ್ಸ್ ಸಿಗ್ಬೋದಲ್ಲ ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡಿದೆ. ಅಂದರೆ ಈ ಕೇಸಲ್ಲಿ ಯಾರೂ ಸಿಗಬಾರ್ದು ಆ ಒಂದು ಉದ್ದೇಶಕ್ಕೆ ಆ ಥರ ಮಾಡಿದ್ದಾರೆ. ಆ, ಇದನ್ನೆಲ್ಲ ನಮ್ಮ ಈಗ ಆಲ್ರೆಡಿ ಈಗ ಅಂದರೆ ಈ ಕೇಸನ್ನು ಸಿ ಬಿ ಐ ತೊಗೊಂಡು ಇನ್ವೆಸ್ಟಿಗೇಟ್ ಮಾಡ್ತಾ ಇದೆ. ಯಾರ್ಯಾರು ದಂಗೆ ಮಾಡಿದ್ದಾರೆ, ಮೊದಲು ಕ್ರೈಮ್ ಮಾಡಿದ್ದಾರೆ, ಆಮೇಲೆ ದಂಗೆ ಮಾಡಿದ್ದಾರೆ, ಅವ್ರಿಗೆಲ್ಲನೂ ಕಠಿಣ ಶಿಕ್ಷೆ ಆಗಲಿ ಅಂತಲೇ ನಮ್ಮದು ಆಸೆ.
ಬೇಕೇ ಬೇಕು. We want justice. We want justice. We want justice.